ಆಲ್ ರೈಟ್ ಒಂದು ರಿಮಾಂಡ್ ಮಾಡ್ಬಿಡಿ ಅಷ್ಟೇ ಆ ಫೈಲ್ ತರಿಸಿ ರಿಮಾಂಡ್ ಮಾಡ್ಬಿಡಿ ಹಾ ಅವ್ರ ಮೆಮೊ ಮೆಮೋ ತೊಗೊಳ್ಳಿ ನೀವು ಸುಮ್ಮನೆ ಹಂಗೆ ಯಾಕೆ ಮಾಡ್ತೀರಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಅವ್ರ ಥರ ಮೆಮೋ ತೊಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ರೆಂಡದು ಲಿಸ್ಟು ಹಾ ಎಸ್ ಪಿಯಲ್ಲಿ ಎಸ್ ಪಿಯಲ್ಲಿ ಹಿಂದೆ ಇವ್ರ ಯಾರ ಬಂದ್ರೆ ಏನು ಮಾಡಬೇಕು ಎಸ್ ಪಿಯಲ್ಲಿ ಶೋಕಾಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಆಗೋದಿಲ್ಲ ಅದು ಎಸ್ ಪಿ ಅಲ್ಲಿ ಕೇಳಿದೆ ದುರಂಕಾರ ಇನ್ನೋರ್ಗೆ ಕೋರ್ಟ್ಗೆ ಬರ್ದೇರುವಂತ ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ನೆನೆ ಅವ್ರ ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ಲು ಸೊಂಟದ ಕೆಳಗಡೆದೇನೆ ಜನ್ಮ ಜಾಲ ಬಿಡ್ತಾರೆ ಇಂಥ ಮಕ್ಳು ಅಂತ ಮಕ್ಳ ಅಂತ ಶುರು ಹಚ್ಕೊಂಡು ಇವು ನೀವುಗಳಿಂದ ನಾನಲ್ಲೋಗಿ ನಿಂತ್ಕೋಬೇಕು ಅಂತ ಇಷ್ಟ ಆಗ್ಲೇ ಅವ್ನ್ಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ ನಲ್ಲಿ ಬಂತು ಅಂತಂದ್ರೆ ಬಂದು ಕನ್ ಇದ್ರ ಮೇಲೆ ವರ್ಷಿ ಐವತ್ ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಂಹಿತೆ ನಾಗರಿಕ ಸಂಹಿತೆ ಅಂತ ಎಲ್ಲ ಅನಾಗರಿಕರೇ ಈಗ್ಲೂನು ಮೈಂಡ್ ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರಲ್ಲ ಮುಂಚೆ ಕೊಟ್ಟಿದ್ದನ್ನ ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿದ್ದು ಒಂದು ಹಾಕಿದ್ದಾರೆ ಮೈಲಾಡ್ ಅದು ಹದಿನಾರನೇ ತಾರೀಕು ಆ ಊರಿಗೆ ಹೋಗಿದ್ದೆ ಅವ್ನು ಡ್ರೈವರ್ ಆ ಊರಲ್ಲಿ ಸಿಕ್ಕಿಲ್ಲ ನೆಕ್ಸ್ಟ್ ಇವಾಗ ಹೆಂಗ್ ಸಿಕ್ಬಿಟ್ನಂತ ಇವಾಗ ಹೆಂಗ್ ಸಿಕ್ಬಿಟ್ನಂತ ಅವ್ನು ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದ್ ಬಿಡ್ತಾ ಇದ್ದೆ ಸ್ವಾಮಿ ಮಾವನ್ ಮನೆಗೆ ಅಂತ ಇವತ್ತ ಹೆಂಗ್ ಸಿಕ್ಬಿಟ್ನಂತ ಅವ್ರು ಯಾರು ಕರ್ಕೊಂಡ್ ಬಂದಾರ ಅವನ್ ಜೊತೆಗೆ ಅಲ್ವೋ ಅಕ್ಯೂಸ್ ಜೊತೆಗೆ ಯಾರು ಬಂದಾರೋ ಲೇ ಈ ಕಡೆ ಬಾರ ಇಲ್ಲಿ ಯಾರು ಬಂದಾರೋ ನಿನ್ ಕಡೆಗೆ ಮಗ ಎಂಟಿ ಮಕ್ಕಳು ಸೋದರ ಮಾವ ಯಾರು ಬಂದಾರೋ ಮಗ ಬಂದ ನಿಲ್ಸಿದಿ ಒಳಕರಿ ಅವನೇನ್ ಹಿಡಿಯಲ್ಲು ನೋ ಲೋಕಸ್ ಪ್ಲೀಸ್ No, no, no malad sir. This you company. have no locus unless you appear by filing the power. Please. This will jump the bail. Please. Better in such cases you don't appear. Please. You understand that? Please. Otherwise, he is to pay the entire bond amount right now. Will he pay? What I was instructed, malad, if I may, permitted to submit that malad on the previous occasion, malad, I am not on record. But the council malad who argued and appeared on the last day. ನಾಟ್ ಕತೆಗಳೆಲ್ಲ ನಮ್ ಕೋರ್ಟ್ ಅಲ್ಲಿ ಹೇಳೇಬೇಡಿ ಕಾಗಕ್ಕ ಗೊಪಕ್ಕನ ಕತೆಗಳನ್ನ ಬಿಟ್ಬಿಡಿ ಸಾಕಲ್ಲಿಗೆ ಅದಕ್ಕೆ ನಾನು ಹೇಳ್ದೆ ನೀವು ಅದಕ್ಕೆಲ್ಲ ಇಂಥದೆಲ್ಲಕ್ಕೆಲ್ಲ ಬರಬಾರ್ದಂತ ಅಂತ ಕೋರ್ಟ್ನಲ್ಲಿ ಯಾವತ್ತೂ ಒಂದಿನಕ್ಕೆ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ಲ ನಾವು ಇವಾಗ ನೀವು ಅಪಿಯರ್ ಆಗದಾದ್ರು ಕೂಡ ಯಾರನ್ನ ಹಮಿ ಕಸ್ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋ ಅಂಥದ್ದು ಹಂಗೆಲ್ಲ ಏನು ಮಾಡೋ ಅಂಥದ್ದು ಇಲ್ಲ ಆತರ ಯಾರೋ ಅವ್ರು ಯಾರೋ ಬಂದರು ಅಂತ ನಮಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾಂ ಅಷ್ಟೇ ಸಿಂಪಲ್ ಈ ಮಳೆ ಬಂದು ಆಟ ನಿಂತೋಗ್ಲಿ ಅದ್ಯಾರೋ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗ್ಬಿಡ್ಲಿ ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತೀವಿ ಅಂತದೇನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗೆ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಕಟ್ತಾನೆ ಕಟ್ಟಿದ್ರೆ ಈಗಲೇ ಬಿಡ್ತೀನಿ ಮಾತಾಡ್ತೀನಿ ಬಂದಿದನಲ್ಲ ಹಿಂದ್ಗಡೆ ಅದಕ್ಕೆ ಕರೆಸಿರೋದು ಅವನ್ನ ಎಂ ಆರ್ ಟಿ ಯಾವ ಯಾವ ಕಾರ್ಡ್ ಇಂದ ತೆಗಿತೀರೋ ತೆಗಿರಿ ಬಾಂಡ್ ಅಮೌಂಟ್ ಮಾಡ್ತಾರೆ ಅಷ್ಟು ಅಷ್ಟು ಕೊಟ್ಟರೆ ಮಾತ್ರ ಹೊರಗೆ ಬಿಡೋದು ಇಲ್ಲದ್ರೆ ಸುಮ್ಮನೆ ತಕ್ಕಾ ಬಿಟ್ಟರೆ ಅಂತ ಸಿಕ್ಕಾಂತಿ ಕೌನ್ಸಿಲ್ So, I you know, if my Lord, what is instructed? Previous counsel also was here, my Lord. What have been instructed, my that the matter was heard. That is what my the previous counsel instructed. And my Lord, this court came to the conclusion that my Lord, if he deposits the fine amount of 25,000, my I am not at all aware of what my has occurred on the last occasion. Only on the instruction my given by the previous council. So, my he agreed, my Lord, that you would come and submit before this court. My he also waited. In all fairness, my he was here. or here is the line and NP there. ನೋಡಿ ಟು ದ ಅವ್ರು ದುಡ್ಡು ಕಟ್ಲಿ ಫಸ್ಟ್ ದುಡ್ಡು ಕಟ್ಟಲಿ ಎಂಡ್ ಆಫ್ ದಿ ಲಿಸ್ಟ್ ಸುಮ್ನೆ ಹಾಕದೆ ಪುರಾಣ ಮಾಡ್ಕೊಂಡು ವೈ ಡೂಕ್ಸ್ ನೌರಿ ನೋಡಿ ಇವಾಗ ಪುರಾಣ ಕೊಡೋದು ಅವನ್ ಎಲ್ಲಾರ್ಗು ಏನ್ ಪುರಾಣ ಪ್ರೂವ್ಡ್ ಇವರ್ ಅಬ್ಜೆಕ್ಷನ್ ಬಿಡಬೇಡಿ ಸರ್ ಬಿಟ್ರೆ ಸಿಗೋದಿಲ್ಲ ಅಂತ ಪ್ರೂವ್ಡ್ ಇಟ್

ಇನ್ಫ್ಯಾಕ್ಟ್ ವಿರ್ ದಿ ಕಸ್ಟೋಡಿಯನ್ ಆಫ್ ದೇರ್ ರೈಟ್ಸ್ ಎಲ್ಲೋ ಡಸೆಂಟ್ ಕಮ್ ಹಿಕ್ ಎಂಗೇಟ್ ದಿ ಕೌನ್ಸಿಲ್ ಕೌನ್ಸಿಲ್ ಸೇ ಸರ್ ಐ ಎಮ್ ಅನೇಬಲ್ ಟು ಡೂ ಎನಿಂಗ್ ಸೊ ಪ್ಲೀಸ್ ಇಶ್ಯೂ ಎನ್ ಬಿ ಡಬ್ಲ್ಯೂ ಅಂದ್ರೆ ಕೌನ್ಸಿಲ್ ಮೋಸ ಇವ್ರಿಗೆ ಹಿಡ್ಕೊಂಬ ಅಂತ ಕರೆಸು ಅಂತ ಅಂದ್ರೆ ಬುಡಕ್ ಹಾಕೊಂಡು ಕುತ್ಕೋತಾರೆ ಏನ ಅಂತ ಮಹತ್ ಕಾರ್ಯ ಇದ್ದಿದ್ದು ರಾಜಕಾರ್ಯ ಕೇಳಿ ಏನು ಅಂತ ಅದನ್ ಹೇಳಕ್ ಅವ್ರ ಎಸ್ ಪಿ ಇಲ್ಲ ಇವ್ರ ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಿಟ್ಟಿದ್ದಾರೆ ಹೋಗು ಅಂತ ಅವ್ರು ಬೈಸ್ಕೊಂಡ್ ಹೋಗ್ಬೇಕು ಇವತ್ ಸಿಕ್ತ ಅವನ್ ಅವತ್ ಸಿಗಲ್ವಾ ವಾರೆಂಟ್ ಗಿರೋ ಬೆಲೆ ವಾರೆಂಟ್ ಗಿರ್ಬೇಕು ಈಗ ನ ಅವ್ರು ಬುಡಕ್ ಹಾಕೊಂಡ್ ಏ ಯಾಕೆ ಅಕೋರ್ಟ್ಗೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೇನೆ ಆಮೇಲೆ ಅಂತ ಅವ್ನ್ ಬರ್ದಾಕ್ದ ಇವಾಗ ಶೋ ಕಾಸ್ ಅಂದ್ರಿ ನೋಡಿ ಅದು ಎನ್ ಬಿ ಡಬ್ಲ್ಯೂ ಗಿಂತ ಪವರ್ಫುಲ್ ಯಾಕೆಂದ್ರೆ ಇವ್ರು ಬಿಡೋಕೆ ಬಂತಲ್ಲ ಈಗ ಅದಕ್ಕೆ ಶೋ ಅಂತ ಕರೆದು ಅಲ್ಲ ಇವಾಗ ಬಂತದ್ದು ಕ್ರೈಮ್ ಮೀಟಿಂಗ್ ಏನು ಕತೆಗಲ್ಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡೋಕ್ಕೆ ಯಾರೂ ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಾಗಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರು ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನೆಡಿಯಕ್ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನೆಡಿಯಕ್ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗ್ದಲ್ಲಿ ಇನ್ನೇನಾಗುತ್ತೆ ಮೆನ್ನು ಶಾರ್ಟೇಜೇ ಮೆಟೀರಿಯಲ್ ಶಾರ್ಟೇಜೇ ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನ್ ಬೇಕಾದ್ರಾಗತ್ತೆ ಇವಾಗ ಬರ್ಲಿಲ್ವಾ ಹೆಂಗ್ ಬಂದ್ಬಿಟ್ಟ ಅವನು ಹೇಳಿ ಕೇಳಿ ತಪ್ಪಿತಸ್ಥಾಗಿದ್ದಾನೆ ಎರಡು ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ ಇವತ್ತಂಗ್ ಸಿಕ್ಬಿಟ್ನಂತೆ ಅವ್ರಿಗೆ ಅವತ್ ಊರಿಂದ ಹೋದವನು ಇವತ್ತಂಗ್ರಿ ಸಿಕ್ತ ಶೋಕಾಸ್ ನೋಟಿಸ್ ಅಂದ್ರೆ ಹೇಳಿದ್ರೆ ಏ ನೋಡ ದುಡ್ಡೆಲ್ಲ ಕಟ್ಟಬೇಕು ಅವ್ನು ನಿಂದೆ ಬಾಂಡ್ ಮಾಡಿರೋದನ್ನ ಅದ್ ಕೊಟ್ರೆ ಇವತ್ತೇ ಬಿಡ್ತೀವಿ ಆಮೇಲೆ ಕೇಸ್ ನಡೆಯುತ್ತೆ ಮುಂದಕ್ಕೆ ಇಲ್ಲ ಅಂತಂದ್ರೆ ಜೈಲಲ್ಲಿ ಇರ್ಲಿ ನೀನ್ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಕಡೆ ಕರ್ಸ್ಬಿಡಿ ಆಮೇಲೆ ನೋಡೋಣ ಅದು ನಾಲ್ಕು ಗಂಟೆ ತಗೊಳ್ಳಿ ಸುಮ್ನೆ ಟೈಮ್ ವೇಸ್ಟ್ ಆಗ್ತಾ ಇದೆ